ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತನಾಡುವುದು. ಬರ್ಸಾನಾದ ರಾಧಾರಾಣಿಯ ದರ್ಶನ ಮಾಡಿ ಅಲ್ಲಿಂದಲೇ ಹಿಂದೆ ಒಂದು ರಸ್ತೆ ಸಾಗುತ್ತದೆ. ಕೃಷ್ಣ ಬಲರಾಮ ಹಾಗೂ ರಾಧಾಕೃಷ್ಣರ ಒಂದು ದೇವಸ್ಥಾನ ಇದೆ. ಬರ್ಸಾನದಲ್ಲಿ ರಾಧಾಕೃಷ್ಣ ಹಾಗೂ ಬಲರಾಮನ ಒಂದು ದೇವಸ್ಥಾನ ಕೂಡ ಉಂಟು. ಅದನ್ನು ನೋಡಲು ಹೋಗುವ ಬನ್ನಿ. ಗೋಕುಲದಿಂದ ಬಂದ ನಂತರ ಕೃಷ್ಣ ಮತ್ತು ಬಲರಾಮರು ಬರ್ಸಾನದಲ್ಲಿ ನೆಲೆಸಿದ್ದರು ಎಂದು ಪ್ರತೀತಿ ಇಲ್ಲಿದೆ. ನಡ್ಕೊಂಡು ಹೋಗಲಿಕ್ಕೆ ಒಂದು ಕಿಲೋಮೀಟರ್ ಆಗುತ್ತೆ. ಬೆಟ್ಟದ ಮೇಲೆ ಇರ್ತಕ್ಕಂಥ ಈ ದೇವಸ್ಥಾನವು ಬರ್ಸಾನದ ರಾಧೆಯ ದೇವಸ್ಥಾನದ ಹಿಂದುಗಡೆಯಿಂದ ನಡ್ಕೊಂಡು ಹೋಗಲಿಕ್ಕೆ ರಸ್ತೆಯ ವ್ಯವಸ್ಥೆ ಮಾಡಿದ್ದಾರೆ. ದೇಶ ವಿದೇಶಗಳಿಂದ ಜನರು ಇಲ್ಲಿ ಬಂದು ಕೃಷ್ಣ ಬಲರಾಮರ ಹಾಗೂ ಬರ್ಸಾನದ ರಾಧೆಯನ್ನು ನೋಡಲು ಬರುತ್ತಾರೆ. ನಿಧಿವನದಲ್ಲಿ ಕಂಡುಬರುವಂತಹ ವೃಕ್ಷಗಳು ಸಹ ಆಜುಬಾಜಿನಲ್ಲಿ ಇಲ್ಲಿ ಕಾಣಬಹುದು ನಾವು. ನಿಧಿವನದ ಹಾಗೆಯೇ ಇಲ್ಲಿ ಸಹ ವೃಕ್ಷಗಳು ಇದೆ. ಮುಂಬರುವ ದಿನಗಳಲ್ಲಿ ನಿಧಿವನದ ವಿಡಿಯೋವನ್ನು ಸಹ ನಾನು ನಿಮಗೆ ತೋರಿಸ್ತೇನೆ ವೀಕ್ಷಕರೇ. ಇದೇ ಕೃಷ್ಣ ಬಲರಾಮ ಹಾಗೂ ರಾಧಾಕೃಷ್ಣರ ದೇವಸ್ಥಾನ. ಇಲ್ಲಿ ಗರ್ಭಗುಡಿಯಲ್ಲಿ ರಾಧಾಕೃಷ್ಣರ ಮೂರ್ತಿ ಸ್ಥಾಪನೆಯಾಗಿದ್ದು, ಇನ್ನೊಂದು ಗರ್ಭಗುಡಿಯಲ್ಲಿ ಬಲರಾಮನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಒಳಗಡೆ ಹೋಗುತ್ತಿದ್ದಂತೆ ಅದ್ಭುತವಾದ ಕಟ್ಟಡಗಳು, ದೇವಸ್ಥಾನದ ಒಂದು ಕಟ್ಟಡ ನಮಗೆ ಕಾಣಸಿಗುತ್ತದೆ. ಬನ್ನಿ ಒಳಗೆ ಹೋಗಿ ರಾಧಾಕೃಷ್ಣ ಹಾಗೂ ಬಲರಾಮನ ದರ್ಶನವನ್ನು ಮಾಡಿ ಬರೋಣ. ಬನ್ನಿ ದೇವಸ್ಥಾನದ ಒಳಾಂಗಣಕ್ಕೆ ಹೋಗೋಣ. ಕೃಷ್ಣ ಬಲರಾಮರ ದೇವಸ್ಥಾನದಲ್ಲಿ ಈ ರೀತಿಯ ಒಳಾಂಗಣ ನೋಟವನ್ನು ನಾವು ಕಾಣಬಹುದು. ನೀವು ಖುಷಿ ಪಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ ಈ ವಿಡಿಯೋವನ್ನು ನೋಡಿ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ಇಲ್ಲಿ ನೀವು ಕಾಣುತ್ತಿರುವುದು ರಾಧಾಕೃಷ್ಣರ ಒಂದು ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಲಾದ ಮೂರ್ತಿ. ಕೃಷ್ಣ ಮತ್ತು ರಾಧೆಯ ಒಂದು ಅದ್ಭುತವಾದ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಿ ಆರಾಧಿಸಲಾಗುತ್ತದೆ. ನೀವು ಇಲ್ಲಿ ಕಾಣುತ್ತಿರುವುದು ಬಲರಾಮನ ವಿಗ್ರಹ. ಬಲರಾಮನಿಗೂ ಸಹ ಪೂಜೆಯನ್ನು ಇಲ್ಲಿ ಮಾಡಲಾಗುತ್ತದೆ.
ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಮಾಡಲು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಒಂದು ದೇವಸ್ಥಾನದ ಕಟ್ಟಡ ಏನಿದೆ, ಅದ್ಭುತವಾದ ಒಂದು ಶಿಲ್ಪಕಲೆಯನ್ನು ಹೊಂದಿರತಕ್ಕಂಥ ಒಂದು ದೇವಸ್ಥಾನ. ವೀಕ್ಷಕರೇ, ಯಾರಾದರೂ ಮಥುರಾ ಬೃಂದಾವನಕ್ಕೆ ಭೇಟಿ ನೀಡಿದಲ್ಲಿ ದಯವಿಟ್ಟು ಬರ್ಸಾನಾಗೆ ಬಂದು ಈ ದೇವಸ್ಥಾನವನ್ನು ನೋಡಲು ಮರೆಯದಿರಿ. ಇದು ಪರಿಕ್ರಮ ಮಾಡೋದಕ್ಕೆ, ಅಂದರೆ ಪ್ರದಕ್ಷಿಣೆ ಮಾಡಲಿಕ್ಕೆ ದೇವರಿಗೆ ಹೊರಗಡೆಯಿಂದ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಲಾಗುತ್ತದೆ ಮಾಡಿಕೊಡಲಾಗಿದೆ. ಈ ಒಂದು ದಾರಿಯಲ್ಲಿ ನಾವು ಸಾಗಿದೆವು. ನೋಡಲಿಕ್ಕೆ ಅತ್ಯದ್ಭುತವಾಗಿದೆ. ತುಂಬ ಒಳ್ಳೆಯ ಒಂದು ಕಟ್ಟಡ. ದೇವಸ್ಥಾನ ಅಂತ ಹೇಳಿದ್ರೆ ಈ ರೀತಿಯೂ ಇರುತ್ತಾ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಯಾಕಂದರೆ ನಮ್ಮ ದೇವಸ್ಥಾನಗಳ ಕಟ್ಟಡ ಬಿ ವಿಭಿನ್ನ ರೀತಿಯಾಗಿರುತ್ತದಲ್ಲ ವೀಕ್ಷಕರೇ. ಇಲ್ಲಿ ಇಲ್ಲಿಯ ಕಟ್ಟಡ ಕೂಡ ವಿಭಿನ್ನವಾಗಿದೆ, ನೀವು ನೋಡಬಹುದು. ನಾವು ಪ್ರದಕ್ಷಿಣೆ ಕೂಡ ಬಂದೆವು ಇಲ್ಲಿ. ರಾಧಾಕೃಷ್ಣರ ಜನ್ಮಭೂಮಿ ಹಾಗೂ ಅವರು ನೆಲೆಸಿರ್ತಕ್ಕಂಥ ಜಾಗಗಳಿಗೆ ನಾವು ಭೇಟಿ ಕೊಟ್ಟಾಗ ಈ ಜನ್ಮ ಸಾರ್ಥಕ ಎಂದು ಎನಿಸುತ್ತದೆ. ಪೂರ್ವಜನದ ಜನ್ಮದ ಪುಣ್ಯನೋ ಅಥವಾ ಹಿರಿಯರ ಆಶೀರ್ವಾದವೋ ನಮಗೆ ಗೊತ್ತಿಲ್ಲ. ಆದರೆ ನಾವು ಈ ಜಾಗಕ್ಕೆ ಬಂದು ದೇವರ ದರ್ಶನ ಮಾಡಿದೆವು. ಜನ್ಮ ಸಾರ್ಥಕ ಅಂತ ಅನ್ನಿಸ್ಲಿಕ್ಕೆ ಶುರುವಾಯಿತು ವೀಕ್ಷಕರೇ ನಮಗೆ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾವು ಭಾವಿಸ್ತೇವೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು ವೀಕ್ಷಕರೇ.